ನಮಸ್ಕಾರ ವೀಕ್ಷಕರೇ, ಇವತ್ತಿನ ಟಾಪಿಕ್ ಏನಂತಂದರೆ ಯೂಟ್ಯೂಬ್ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಯಾರೆಲ್ಲ ಶಾರ್ಟ್ಸ್ ಮಾಡ್ತಾ ಇದ್ದೀರಾ, ಸೊ ಅವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇದರ ಗುಡ್ ನ್ಯೂಸಲ್ಲಿ ಇನ್ನೂ ಒಂದು ಮೊನಿಟೈಸೇಷನ್ ಬಗ್ಗೆ ಕೂಡ ಅಪ್ಡೇಟ್ ಇದೆ. ಮತ್ತು ಇದರಲ್ಲಿ ವಾಚ್ ಟೈಮ್ ಕೂಡ ಅಪ್ಡೇಟ್ ಇದೆ. ಯಾವ ರೀತಿ ಇದರಲ್ಲಿ ಅಪ್ಡೇಟಲ್ಲಿ ಅವರು ಹೆಂಗೆ ಕವರ್ ಮಾಡ್ತಾರೆ ಅಂತ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಬಟನನ್ನು ಕ್ಲಿಕ್ ಮಾಡಿ. ಸೊ ಯಾವ ರೀತಿ ಅಪ್ಡೇಟ್ ಬಂದಿದೆ ಅಂತಂದರೆ, ಮೊದಲೆಲ್ಲ ನೀವು ಶಾರ್ಟ್ಸ್ ಮಾಡಬೇಕಾದ್ರೆ 15 ಸೆಕೆಂಡು ಮತ್ತು 20 ಸೆಕೆಂಡ್ಸು, 30 ಸೆಕೆಂಡ್ಸು, 60 ಸೆಕೆಂಡ್ವರೆಗೂ ನೀವು ಶಾರ್ಟ್ಸನ್ನು ಮಾಡ್ತಾಯಿದ್ದೀರಾ. ಸೊ ಇವಾಗ ಅಕ್ಟೋಬರ್ 15 ತಾರೀಕಿಂದ ಒಂದು ಅಪ್ಡೇಟ್ ಕೊಡ್ತಾ ಇದ್ದಾರೆ ಅವರು. ನೀವು 2 ನಿಮಿಷ 9 ಸೆಕೆಂಡ್ವರೆಗೂ ನೀವು ಶಾರ್ಟ್ಸ್ ಕೂಡ ಮಾಡ್ಬೋದು. ಮತ್ತು ಶಾರ್ಟ್ಸ್ ಮಾಡಿದ್ರೆ ಕೂಡ ಅದರಲ್ಲಿ ನಿಮಗೆ ಲೆಂತ್ ಕೂಡ ಜಾಸ್ತಿ ಆಗುತ್ತೆ. ಲೆಂತ್ ಜಾಸ್ತಿ ಆದರೆ ನಿಮಗೆ ಅದರಲ್ಲಿ ಏನು ವಾಚ್ ಟೈಮ್ ಅಷ್ಟು ವಾಚ್ ಟೈಮ್ ಏನಾದರೂ ನಿಮ್ಗೆ ಏನಾದರೂ ವಾಚ್ ಟೈಮ್ ಕುಂತ್ಕೊಂಡ್ರೆ ಅದು ನಿಮ್ಗೆ ಕೌಂಟ್ ಆಗಲ್ಲ. ಸೊ ನಿಮಗೆ ವ್ಯೂಸ್ ಮಾತ್ರ ಕೌಂಟ್ ಆಗುತ್ತೆ. ಈ ಶಾರ್ಟ್ಸಲ್ಲಿ ಏನಾದರೂ ನೀವು ವೀಡಿಯೋಗಳು ಮಾಡ್ಕೊತಿರಲ್ಲ, ಸೊ ಅದರಲ್ಲಿ ವ್ಯೂಸ್ ಮಾತ್ರ ಕೌಂಟ್ ಆಗುತ್ತೆ, ಅದನ್ನು ಮಾತ್ರ ಕೌಂಟಿಗೆ ತಗೋತಾರೆ. ಮತ್ತು ಅದೇ ರೀತಿಯಾಗಿ ನೀವು ಈ ಶಾರ್ಟ್ಸ್ ಮಾಡೋದ್ರಿಂದ ನಿಮ್ಗೆ ಏನು ಬೆನಿಫಿಟ್ ಇದೆ ಅಂತಂದರೆ, ಮೊದಲು ಏನಾದರೂ ನೀವು 60 ಸೆಕೆಂಡ್ವರೆಗೂ ನೀವೇನು ಶಾರ್ಟ್ಸ್ ಮಾಡ್ತಾ ಇದ್ದೀರಾ, ಸೊ ಅದರಿಂದ ನಿಮಗೆ ಡಾಲರ್ ಮುಖಾಂತರ ಏನು ಅಪ್ಡೇಟ್ಸ್ ಕೊಡ್ತಿತ್ತು, ಇಷ್ಟು ಎಷ್ಟೋ ಡಾಲರ್ಸ್ ನೀವು ಅಮೌಂಟ್ ಏನು ಬೇಸಿಕ್ ಕೊಡ್ತಿತ್ತು. ಸೊ ಇವಾಗ ಅದು ಟೈಮ್ ಇನ್ಕ್ರೀಸ್ ಆದಮೇಲೆ ಸೊ ನಿಮಗೆ ಅದ್ರದ್ದು ಅಮೌಂಟ್ ಕೂಡ ಇನ್ಕ್ರೀಸ್ ಆಗುತ್ತೆ ಮತ್ತು ಎಲ್ಲ ರೀತಿಯಿಂದ ಇದು ನಿಮ್ಗೆ ಅನುಕೂಲ ಆಗುತ್ತೆ. ಇನ್ಮೇಲೆ ಆದ್ರೆ ನೀವು ಯಾವಾಗ ಬೇಕಾದರೂ ನೀವು ಏನಾರ ಲೆಂತಿಯಾಗಿ ಶಾರ್ಟ್ಸ್ ಕೂಡ ಮಾಡ್ಬೋದು ಮತ್ತು ಒಳ್ಳೆಯ ರೀತಿಯಾಗಿ ಮಾಡೋದು. ಇದರಲ್ಲಿ ಏನಂತಂದರೆ, ನೀವು ಮ್ಯೂಸಿಕ್ಕಿಂತ ಯಾವುದಾದ್ರೂ ಮ್ಯೂಸಿಕ್.